ಎಲ್ಲ ಆಹ್ವಾನಿತ ಬಂಧುಗಳಿವೆ ಚುನಾವಣೆಗೆ ಸಂಬಂಧಪಟ್ಟಂತೆ ಪೂರ್ವ ಸಮುದಾಯದ ಸಭೆಯನ್ನ ಕರೆದಿದ್ದೇವೆ ಈ ಪೂರ್ವಭಾವಿ ಸಭೆಗೆ ಆಗಮಿಸಿರ್ತಕ್ಕಂಥ ಸರ್ವರನ್ನು ಮೊದಲಿಗೆ ಸ್ವಾಗತಿಸುತ್ತೇನೆ ಈ ಸಭೆಯ ಉದ್ದೇಶ ಮುಂಬರುವ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಂಧುಗಳನ್ನು ಮನವೊಲಿಸಿ ಅವರಲ್ಲಿ ಜಾಗೃತಿಯನ್ನ ಮೂಡಿಸಿ ಪ್ರಗತಿಗೆ ಪೂರ್ವವಾದಂಥ ಹೆಜ್ಜೆಯನ್ನ ಇರಿಸುವ ನಿಟ್ಟಿನಲ್ಲಿ ಅಂತ ಅಭ್ಯರ್ಥಿಯನ್ನ ಬೆಂಬಲಿಸಲಿಕ್ಕಾಗಿ ಒಂದು ದೊಡ್ಡ ಸಭೆಯನ್ನ ಕಾರ್ಯಕ್ರಮವನ್ನು ಆರಂಭ ಮಾಡಿದೆ ನ್ಯಾಯಮೂರ್ತಿ ಅವರು ವೇದಿಕೆ ಮೇಲಿದ್ದಾರೆ ಕೂಡ ಸ್ವಾಗತವನ್ನು ತೋರ್ತೇನೆ ಹಾಗೆ ನಮ್ಮ ಮತ್ತೆ ಶ್ರೀಮತಿ ಸಾವಿತ್ರಮ್ಮ ಅವರು ಮಂಡ್ಯ ಜಿಲ್ಲೆ ಅವರು ಸ್ವಾಗತವನ್ನು ಕೋರ್ತೇನೆ ಹಾಗೆ ನಮ್ಮ ಕುಣೂರು ತಾಲೂಕಿನ ಅಧ್ಯಕ್ಷರಾದಂಥ ಶ್ರೀಧರ್ ಕುಂಡೇಗೌಡರು ವೇದಿಕೆ ಕೂಡ ಅವರು ಸ್ವಾಗತ ನಮ್ಮ ಕೋಟೆ ತಾಲೂಕಿನ ಅಧ್ಯಕ್ಷರಾದಂತಹ ಆನಂದ നിർക്കോടി <snarab�> <furryenients>

ಲೋಕಲ್ ಬಾಡಿ ಚುನಾವಣೆ ಇರ್ಬೋದು ದಕ್ಷಿಣ ಪದವೀಧರ ಕ್ಷೇತ್ರ ಚುನಾವಣೆ ಇರ್ಬೋದು ಎಲ್ಲ ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳೇ ನಾವು ಬೆಂಬಲ ಇವತ್ತು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಮುಖ್ಯಮಂತ್ರಿನ ಎರಡು ಬಾರಿ ಕೊಟ್ಟಿದ್ದಾರೆ ಈ ಸಭೆಯ ಉದ್ದೇಶ ಏನಪ್ಪಾ ಅಂತಂದ್ರೆ ಏನಿವತ್ತು ದಕ್ಷಿಣ ಪದವೀಧರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಬೇಗೌಡರಿಗೆ ನಾವೆಲ್ಲರೂ ಕೂಡ ಬೆಂಬಲಿಸಬೇಕು ಹೇಳಿ ನಾವೆಲ್ಲರೂ ಕೂಡ ಇವತ್ತು ತೀರ್ಮಾನವನ್ನು ಮಾಡಿ ಇವತ್ತು ಪೂರ್ವ ಸಭೆಯನ್ನು ಕರೀತಾ ಇದ್ದೇವೆ ಯಾಕೆ ನಾವು ಕುರುಬ ಸಂಘದ ಅಡಿಯಲ್ಲಿ ಹಾಗೂ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಅಡಿಯಲ್ಲಿ ಈ ಪೂರ್ವಭಾವಿ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ನನ್ನ ಆತ್ಮೀಯರು ಹಿರಿಯರು ನನ್ನ ಹಿಂದೆ ಅಧ್ಯಕ್ಷ ನನಗೆ ಬಹಳ ಆತ್ಮೀಯರು ಪವಿತ್ರ ಹಿರಿಯರು ಆದಂತಹ ರಂಗರಾಜು ಪ್ರೊಫೆಸರ್ ರಂಗರಾಜು ಅವರೇ ಇಲ್ಲ ನನಗೆ ಬಂದಿರತಕ್ಕಂಥ ಹಾಸನ ಮಂಡ್ಯ ಮೈಸೂರು ಚಾಮರಾಜ ತಾಲೂಕು ಕುಟುಂಬ ಸಂಘಗಳ ಅಧ್ಯಕ್ಷಗಳೇ ಕರ್ನಾಟಕ ಪ್ರದೇಶ ಕುಟುಂಬ ಸಂಘದ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು